Kolar ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಕನ್ನಡ ಬಾಲಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬರೋಬ್ಬರಿ 112 ವರ್ಷಗಳ ಹಳೆಯದಾಗಿದ್ದು, ದಾನಿಗಳ ಶ್ರಮದಿಂದ ಇದೀಗ ಶಾಲೆಯ ಹೊರನೋಟ ಒಳನೋಟ ಬದಲಾಗಿದೆ. ಹೀಗೆ ಶಾಲೆ ಗೋಡೆಗಳಿಗೆ ಹೊಸ ರೂಪ ನೀಡಲು ಪೇಂಟಿಂಗ್ನಲ್ಲಿ ತೊಡಗಿರೋ ದೃಶ್ಯಗಳು, ಮತ್ತೊಂದೆಡೆ ಶಾಲೆಯ ಒಳಗೆ ಹೊರಗೆ ಗೋಡೆಗಳಿಗೆ ಹೊಸ ರೂಪ ನೀಡಿರುವ ದೃಶ್ಯಗಳು, ಇದೆಲ್ಲ ದೃಶ್ಯಗಳು ನಮಗೆ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಬಾಲಕರ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಹೌದು, ಶ್ರೀನಿವಾಸಪುರ ಪಟ್ಟಣದ ಮಾದರಿ ಕನ್ನಡ ಶಾಲೆಯು ತನ್ನದೇ ಆದ ಮಹತ್ವವನ್ನು ಉಳಿಸಿಕೊಂಡಿದೆ. ಇಂದಿಗೂ ಶಾಲೆಯಲ್ಲಿ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗ ನಡೆಸ್ತಾ ಇದ್ದಾರೆ. ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಪೋಷಕರು ಸಾಲುಗಟ್ಟಿ ನಿಂತು ಪ್ರವೇಶಕ್ಕಾಗಿ ಮುಗಿಬೀಳುವ ದೃಶ್ಯಗಳು ಇಲ್ಲಿ ಸಹಜವಾಗಿದೆ. ಆದರೆ ಶಾಲಾ ಕಟ್ಟಡ ನಿರ್ಮಾಣವಾಗಿದ್ದು 1913ರಲ್ಲಿ. ಬರೋಬ್ಬರಿ 112 ವರ್ಷಗಳೇ ಕಳೆದಿರುವ ಕಾರಣ ಶಾಲೆಯ ಒಳಗೆ ಹೊರಗಿನ ಕಟ್ಟಡ ತನ್ನ ಸ್ವರೂಪ ಕಳೆದುಕೊಂಡಿತ್ತು. ಆದರೆ ಬೆಂಗಳೂರಿನ ಯುವಕ ಸಂಘ ಎನ್ನುವ ಎನ್ಜಿಒ ಸಂಸ್ಥೆಗೆ ಶಾಲಾ ಕಟ್ಟಡಕ್ಕೆ ಹೊಸ ರೂಪ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಾಲೆಗೆ ಹೊಸ ಲುಕ್ ನೀಡಿದ ಬೆಂಗಳೂರಿನ ಯುವಕ ಸಂಘ. ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಮಾದರಿ ಕನ್ನಡ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಗೆ ಹೊಸ ರೂಪ ನೀಡಿರುವುದು ಬೆಂಗಳೂರಿನ ಯುವಕ ಸಂಘ ಎಂಬ ಎನ್ಜಿಒ ಸಂಸ್ಥೆ. ಸತತ 2 ದಿನಗಳ ಪರಿಶ್ರಮದಲ್ಲಿ 30 ಮಂದಿ ಸದಸ್ಯರು ಭಾಗಿಯಾಗಿ ಹಳೆಯದಾಗಿದ್ದ ಶಾಲೆಯ ಕಟ್ಟಡದ 7 ಕೊಠಡಿಯ ಒಳಭಾಗ ಹೊರಭಾಗಕ್ಕೆ ಹೊಸ ರೂಪವನ್ನು ನೀಡಿದ್ದಾರೆ. ಸಂಸ್ಥೆಯ ಸದಸ್ಯರೇ ಶಾಲೆಯಲ್ಲಿ ಗೋಡೆಗಳಿಗೆ ಸುಣ್ಣ ಬಣ್ಣ ಬಳಿದಿದ್ದು ಶಾಲೆಯ ಅಂದವನ್ನ ಹೆಚ್ಚಿಸುವ ಸಲುವಾಗಿ ಹಾಗೂ ವಿದ್ಯಾರ್ಥಿಗಳಿಗೆ ಮಾಹಿತಿ ಒದಗಿಸುವ ನಿಟ್ಟಿನಲ್ಲಿ ಪಠ್ಯ ಪುಸ್ತಕದಲ್ಲಿನ ಚಿತ್ರಗಳನ್ನೇ ಬಿಡಿಸಿದ್ದಾರೆ. ಜೊತೆಗೆ ದೇಶದಲ್ಲಿ ಸಾಧನೆಯ ಶಿಖರ ತಲುಪಿರುವ ಮಹಾನ್ ವ್ಯಕ್ತಿಗಳ ಚಿತ್ರಗಳು, ಗಣಿತ ವಿಜ್ಞಾನಕ್ಕೆ ಪೂರಕವಾದ ಚಿತ್ರಗಳು ಹಾಗೂ ಪುಟಾಣಿ ಮಕ್ಕಳನ್ನ ಆಕರ್ಷಿಸುವ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಬಿಡಿಸಿ ಶಾಲೆಯ ಅಂದವನ್ನ ಹೆಚ್ಚಿಸಿದ್ದಾರೆ.
ಇವಾಗ ನಲಿಕಲಿ ಅಂತ ಹೋದ್ರೆ ನಲಿಕಲಿದಲ್ಲಿ ಅವ್ರಿಗೆ ಏನು ಬೇಕೋ ಅದನ್ನೇ ಬಿಡಿಸ್ತೀವಿ. ಮತ್ತು ಇಲ್ಲಿ ಬಂತಂದರೆ ನೀವು ಫಿಫ್ತು ಸಿಕ್ಸ್ತು ಕ್ಲಾಸ್ ರೂಮ್ಸನ್ನು ನೋಡೋದಾದರೆ ಫಿಫ್ತು ಸಿಕ್ಸ್ತು ಕ್ಲಾಸ್ ರೂಮ್ಸಲ್ಲಿ ಅವರ ಪಠ್ಯಾಧಾರಿತ ಏನಿರುತ್ತೆ, ಈಗ ಸಿಕ್ಸ್ತು ಸೆವೆಂತು ಏಯ್ತು ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಅವ್ರಿಗೆ ನಮಗೆ ಹಾರ್ಟ್ ಚಿತ್ರ, ಹೃದಯದ ಚಿತ್ರ ಇರುತ್ತೆ, ಕಣ್ಣಿನ ಚಿತ್ರ ಇರುತ್ತೆ, ಸಸ್ಯ ಜೀವಕೋಶದ ಚಿತ್ರ ಇರುತ್ತೆ, ಪ್ರಾಣಿ ಜೀವಕೋಶದ ಚಿತ್ರ ಇರುತ್ತೆ. ಈ ಥರದ್ದೆಲ್ಲ ಚಿತ್ರಗಳನ್ನು ನಾವು ಬಿಡಿಸಿ ಅವರಿಗೆ ಪುಸ್ತಕದಲ್ಲಿ ಏನಿದೆ ಅದು ಗೋಡೆಗಳ ಮೇಲೆ ಪುಸ್ತಕದಿಂದ ಮಸ್ತಕಕ್ಕೆ ಯಾವ ಥರ ಹೋಗಬೇಕು ಒಂದು ಕಾನ್ಸೆಪ್ಟ್ ಅನ್ನೋದನ್ನು ನಾವು ಅದ್ರ ಮೇಲೆ ಬರೆದು ಅವರಿಗೆ ನಾವು ತಿಳಿಸ್ಕೊಡ್ತಾ ಇರ್ತೀವಿ.
ನಾನು ದಯವಿಟ್ಟು ಏನು ಹೇಳೋದಂತಂದ್ರೆ, ನೀವು ಎಲ್ಲರೂ ಸಹ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳಿಸಿ, ಸರ್ಕಾರಿ ಶಾಲೆಯ ಉನ್ನತೀಕರಣಕ್ಕೆ ನೀವು ದಾರಿ ಮಾಡಿಕೊಡ್ಬೇಕು. ಸರ್ಕಾರಿ ಶಾಲೆಯಲ್ಲೂ ಸಹ ಒಳ್ಳೆ ಟೀಚರ್ಸ್ ಇರ್ತಾರೆ, ಗೌರ್ನಮೆಂಟ್ ಅಪಾಯಿಂಟೆಡ್ ಆಗಿರೋ ಟೀಚರ್ಸ್ ಇರ್ತಾರೆ. ದಯವಿಟ್ಟು ನಿಮ್ಮ ಎಲ್ಲರೂ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಎರಡನೇ ತರಗತಿ ಓದಿದ ಶಾಲೆ ಇದು. ಭಾರತದ ಉದ್ಯಮಿಗಳಲ್ಲಿ ಪ್ರಮುಖರಾಗಿರೋ ಉದ್ಯಮಿ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಇದೇ ಶಾಲೆಯಲ್ಲಿ ತಮ್ಮ ಎರಡನೇ ತರಗತಿ ವ್ಯಾಸಂಗವನ್ನ ಮಾಡಿದ್ರಂತೆ. ಬಾಲ್ಯದಲ್ಲಿ ಸಂಬಂಧಿಯ ಮನೆಯಲ್ಲಿ ಉಳಿದುಕೊಂಡಿದ್ದ ನಾರಾಯಣ ಮೂರ್ತಿ ಅವರು ತಮ್ಮ ಎರಡನೇ ತರಗತಿಯ ವ್ಯಾಸಂಗವನ್ನು ಇದೇ ಶಾಲೆಯಲ್ಲಿ ನಡೆಸಿದರು ಎಂಬ ಮಾಹಿತಿ ಲಭ್ಯವಾಗಿದೆ. ಯುವಕ ಸಂಘದ ಕಾರ್ಯ ಮಾದರಿಯಾಗಿದೆ. ಬೆಂಗಳೂರು ನಗರ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಿಂದ ರೂಪುಗೊಂಡಿರುವ ಯುವಕ ಸಂಘ ಎನ್ಜಿಒ ಸಂಸ್ಥೆಯ ಕಾರ್ಯ ಇತರೆ ಸಂಸ್ಥೆಗಳಿಗಿಂತ ಕೊಂಚ ಭಿನ್ನವಾಗಿದೆ. ಇಲ್ಲಿ ಸದಸ್ಯರೆಲ್ಲರೂ ಒಂದಲ್ಲ ಒಂದು ಕಲೆಯನ್ನ ಕರಗತ ಮಾಡಿಕೊಂಡಿದ್ದವರೇ ಆಗಿದ್ದಾರೆ. ಸ್ಕೂಲ್ ಬೆಲ್ ಎಂಬ ವಿಶೇಷ ಕಾರ್ಯಕ್ರಮ ಮೂಲಕ ಸರ್ಕಾರಿ ಶಾಲೆಗಳ ಪುನರ್ಜೀವನಕ್ಕೆ ಸಂಸ್ಥೆ ಪಣ ತೊಟ್ಟಿದೆ. ಇದುವರೆಗೂ ರಾಜ್ಯದಲ್ಲಿ 400ಕ್ಕೂ ಹೆಚ್ಚು ಶಾಲೆಗಳ ನೋಟ ಬದಲು ಮಾಡಲು ಸಂಸ್ಥೆ ಪಣ ತೊಟ್ಟಿದ್ದು, ದಾನಿಗಳ ನೆರವಿನಿಂದಲೇ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ತಾವು ಮಾಡುವ ಕೆಲಸದಲ್ಲಿ ಬೇರೊಬ್ಬರ ಸಹಕಾರ ಇಲ್ಲದೆ ಸಂಸ್ಥೆಯ ಸದಸ್ಯರೇ ನೈಪುಣ್ಯತೆ ಇರುವರೇ ಸದಸ್ಯರಾಗಿರೋ ಕಾರಣ ಬೆರಳೆಣಿಕೆಯಷ್ಟು ದಿನದಲ್ಲೇ ಶಾಲಾ ಕಟ್ಟಡಗಳ ಒಳನೋಟ ಹೊರನೋಟ ಬದಲಾಯಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಹೊಸ ರೂಪ ನೀಡುವುದೇ ಸಲ್ಲದೆ ಕಾಲೇಜು ವಿದ್ಯಾರ್ಥಿಗಳಿಗೆ ವಿವಿಧ ಕೋರ್ಸ್ಗಳ ಮಾಹಿತಿ ನೀಡುವುದು ಹಾಗೂ ತರಬೇತಿಯನ್ನ ನೀಡುವ ಕೆಲಸವನ್ನು ಸಂಸ್ಥೆ ಮಾಡ್ತಾ ಇದೆ. ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿದ್ರೆ ಅದು ಊರಿಗೆ ಉಪಕಾರಿ ಎಂಬುದು ಸಂಸ್ಥೆಯ ಮಾತಾಗಿದೆ. ಹಾಗಾದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯು ಹೆಚ್ಚಿ ಬಡ ವಿದ್ಯಾರ್ಥಿಗಳಿಗೆ ಸಹಕಾರವು ನೀಡಿದಂತಾಗ್ತಾ ಇದೆ ಎಂದು ಸಂಸ್ಥೆಯ ಸದಸ್ಯರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಸರ್, ನನ್ನ ಹೆಸರು ಮಮತಾ NP ಅಂತ ಹೇಳಿ. ನಾವು ಬೃಂದಾವನ್ ಕಾಲೇಜ್ ಆಫ್ ಇಂಜಿನಿಯರಿಂಗಿಂದ ಬಂದಿದ್ದೇವೆ. NSS ವತಿಯಿಂದ ಇಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಮುಖ್ಯವಾದ ಉದ್ದೇಶ ಏನು ಅಂದರೆ, ಗೌರ್ಮೆಂಟ್ ಸ್ಕೂಲ್ ರೆಜುವಿನೇಷನ್, ಏನು ಸರ್ಕಾರಿ ಶಾಲೆಗಳ ಜೀರ್ಣೋದ್ಧಾರ ಕಾರ್ಯಕ್ರಮ ಅನ್ನೋ ನಿಟ್ಟಿನಲ್ಲಿ ನಾವು ನಮ್ಮ ಯುವಕ ಸಂಘದ ಸಹಯೋಗದೊಂದಿಗೆ VTU ಜೊತೆ ಅವರು ಕೊಲಾಬ್ರೇಟ್ ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಇಲ್ಲಿ ಇದರ ಮುಖ್ಯ ಉದ್ದೇಶನೇ ಅದು. ಹೇಗೆ ಈಗ ನೀವು ಈ ದಿನಗಳಲ್ಲಿ ನೋಡ್ಬೋದು, ಸರ್ಕಾರಿ ಶಾಲೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಮುಚ್ಚಲ್ಪಡ್ತಾ ಇದ್ದಾವೆ, ಹೆಚ್ಚಿನ ವಿದ್ಯಾರ್ಥಿಗಳು, ದಾಖಲಾತಿ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದರ ಉದ್ದೇಶ ದಾಖಲಾತಿ ಸಂಖ್ಯೆ ಜಾಸ್ತಿ ಮಾಡಬೇಕು, ಸರ್ಕಾರಿ ಸವಲತ್ತುಗಳನ್ನ ಹೆಚ್ಚಿನ ರೀತಿಯಲ್ಲಿ ಬಳಸ್ಕೊಳ್ಬೇಕು, ಹೆಚ್ಚಿನ ಗ್ರಾಮಸ್ಥರಿಗೆ ಬಳಕೆ ಆಗಬೇಕು, ಇದರಿಂದ ನಮ್ಮ ರಾಜ್ಯ ಏಳಿಗೆ ಆಗಬೇಕು. ಇನ್ನು ಈ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸುಮಾರು 38 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಸರ್. ನಮ್ಮಿಂದ ಆರ್ಕಿಟೆಕ್ಚರ್ ವಿಭಾಗದಿಂದ ಬಂದಿದ್ದಾರೆ ಮತ್ತು ಕಾಲೇಜ್ ಆಫ್ ಎಂಜಿನಿಯರಿಂಗ್ ಇಂದ ಬಂದಿದ್ದಾರೆ. ಇವರೆಲ್ಲರೂ ಸಹ NSS ಅಡಿಯಲ್ಲಿ 2 ದಿನದ ಶಿಬಿರದಲ್ಲಿ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ.